Hi friends, welcome back to my YouTube channel. ನಾನು ನಿಮ್ಮ ಪವಿಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಫ್ರೈಡೇ ವ್ಲಾಗ್. ಏನು ಮೊದಲನೇ ಆಷಾಢ ಮಾಸ ಇತ್ತು, ಅವತ್ತಿನ ದಿನದ ವ್ಲಾಗ್ ಇದು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಪೂಜೆ ಮಾಡಬೇಕು ಅಂತ ಅಲಾರಾಮ್ ಇಟ್ಕೊಂಡಿದ್ದೆ. ಬಟ್ ಸಖತ್ ನಿದ್ರೆ, ಎಚ್ಚರ ಆಗಲೇ ಇಲ್ಲ. ಸೊ ಹಾಗಾಗಿ ಎದ್ದಿದ್ದು ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅಷ್ಟು ಗಡಿಬಿಡಿಯಲ್ಲಿ ಪಾಪ ಬೇರೆ ಕಳಿಸ್ಬೇಕಿತ್ತು, ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಬೇಕು, ಹಾಗೆ ಹಸ್ಬೆಂಡ್ಗೆ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಬೇಕು. ಸೊ ಎಲ್ಲನೂ ಒಟ್ಟಿಗೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಪೂಜೆನ ಬಿಟ್ಟೆ. ನೆಕ್ಸ್ಟ್ ಮಾಡ್ಕೋಣ ಅಂತ ಹೇಳಿ ಅವ್ರಿಗೆ ರೆಡಿ ಮಾಡಿ ಆಫೀಸ್ಗೆಲ್ಲ ಹೋಗಿದ ನಂತರ ಸ್ವಲ್ಪ ಹೊತ್ತು ಹೊರಗಡೆ ಹಾಗೇ ವಾಕ್ ಮಾಡಿಕೊಂಡು ಇವಾಗ ಜಸ್ಟು ಮನೆಗೆ ಬಂದು ಸ್ನಾನ ಮಾಡಿಕೊಂಡು ಟೈಮ್ ನೋಡಿದೆ, ಹೇಗೂ ಒಂದು ನೈನ್ ತರ್ಟಿ ಆಗಿತ್ತು ಅಷ್ಟೇ. ನಮಗೆ ಮುಂಚೆಯಿಂದನೂ ten thirty ten o'clock ಆ ರೀತಿ ತಿಂಡಿನ ತಿಂದು ಅಭ್ಯಾಸ, ಬೇಗ ಏನೂ ತಿನ್ನೋದಿಲ್ಲ. ಸೊ ನೈನ್ ತರ್ಟಿ ಅಷ್ಟೇ ಆಗಿದ್ದಲ್ಲ. ಹಿಂದಿನ ದಿನವೇ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಜಸ್ಟ್ ಸ್ನಾನ ಮಾಡಿ ಪೂಜೆ ಬೇಗನೆ ಮುಗಿಸ್ಬೋಣ ಅಂತ ಹೇಳಿ ಅದನ್ನೇ ಮಾಡೋಣ ಅಂತ ಸ್ನಾನ ಮಾಡಿಕೊಂಡು ಇವಾಗ ರಂಗೋಲಿ ಕೂಡ ಹಾಕಿರಲಿಲ್ಲ, ರಂಗೋಲಿ ಎಲ್ಲ ಹಾಕಿ ಇವಾಗ ಪೂಜೆ ಮುಗಿಸ್ಕೋಬೇಕು. ಹಾಗೆ ಫ್ರೆಂಡ್ಸ್ ಎಲ್ಲರೂ ಇವತ್ತು ಆಷಾಢ ಆಗಿರೋದ್ರಿಂದ ಯಾವ್ದಾದ್ರು ಟೆಂಪಲಿಗೆ ಹೋಗೋಣ ಅಂತ ಕೂಡ ಕೆಳಗಡೆ ಮಾತಾಡ್ಕೊಂಡ್ವಿ, ಆದರೆ ಹೋಗೋಣ ಅಂತ ಹೇಳಿ. ಸೊ ನೋಡಬೇಕು ಏನಾಗುತ್ತೋ ಅಂತ ಹೇಳಿ. ಇನ್ನು ರಂಗೋಲಿ ಬಗ್ಗೆ ಹೇಳೋದಾದರೆ, ನಾನು ಚಿಕ್ಕವಳಿದ್ದಾಗಿಂದನೂ ಈ ರಂಗೋಲಿನ ಹಾಕ್ತಾನೇ ಇದ್ದೀನಿ. ಪ್ಲಸ್ ಎಲ್ರಿಗೂ ಗೊತ್ತೇ ಇರುತ್ತೆ ಈ ರಂಗೋಲಿ ನಂಗೆ ಸಖತ್ ಇಷ್ಟ. ಯಾಕಂತಂದರೆ ಎಷ್ಟು ದೊಡ್ಡದಾಗಿ ಬೇಕಿದ್ರು ನಾವು ಇದನ್ನು ಹಾಕ್ಕೊಂಡು ಹೋಗ್ಬೋದು. ಜಸ್ಟ್ ನಾನು ಮನೆ ಮುಂದೆ ಹಾಕೋದ್ರಿಂದ ಸಿಂಪಲಾಗಿ ಚಿಕ್ಕದಾಗಿ ಹಾಕೋತೀನಿ ಅಷ್ಟೇ. ಬಟ್ ಈ ನಮ್ಮ ಅಜ್ಜಿ ಊರಲ್ಲೆಲ್ಲ ಹಬ್ಬ ಆ ಥರ ಮೆರವಣಿಗೆಗಳು, ದೇವ್ರದ್ದು ಏನಾದರೂ ಮೆರವಣಿಗೆ ಆ ಥರದ್ದಿದ್ದಾಗ ನಾನು ತುಂಬ ದೊಡ್ಡದಾಗಿ ಹಾಕ್ತಾಯಿದ್ದೆ ಮನೆ ಮುಂದೆ. ನಾವು ಎಷ್ಟು ದೊಡ್ಡದಾಗಿ ಬೇಕಿದ್ರೂ ಇದನ್ನು ನಾವು ಹಾಕೊಂಡು ಹೋಗ್ಬೋದು. ಅದಕ್ಕೆ ನನಗೆ ಸಖತ್ ಇಷ್ಟ ಈ ಥರ ರಂಗೋಲಿ ಅಂತಂದರೆ. ಅಷ್ಟೇನೂ ಬರೋದಿಲ್ಲ, ಬಟ್ ಓಕೆ ಅನ್ನೋ ಥರ ರಂಗೋಲಿ ಹಾಕ್ತೀನಿ ನಾನು ಕೂಡ. ಬೆಳಿಗ್ಗೆನೇ ಎದ್ದು ಮನೆ ಮುಂದೆ ಎಲ್ಲ ಒರೆಸಿ ಗುಡಿಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂವನ್ನ ಇಟ್ಟರೆ ಲಕ್ಷ್ಮಿ ಬರ್ತಾಳೆ ಅನ್ನೋವಂಥದ್ದು ಒಂದು ನಂಬಿಕೆ. ನಂಬಿಕೆ ಅನ್ನೋದಕ್ಕಿಂತ ಹೆಚ್ಚಿಗೆ ಅದು ನಿಜ ಕೂಡ. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ, ಪಾಪು ಏಯ್ಟ್ ಓ ಕ್ಲಾಕಿಗೆ ಹೋಗೋದ್ರಿಂದ ಹಸ್ಬೆಂಡ್ ಕೂಡ ಏಯ್ಟ್ ಓ ಕ್ಲಾಕಿಗೆ ಹೋಗ್ತಾ ಇದ್ದಾರೆ. ಸೊ ಅವರಿಬ್ಬರು ಹೋಗೋದ್ರಿಂದ ನಾನು ಸಿಕ್ಸ್ ಓ ಕ್ಲಾಕ್ ಎದ್ದರೆ ಅವ್ರದ್ದೆಲ್ಲ ಕೆಲಸ ಮಾಡೋ ಅಷ್ಟ್ರಲ್ಲಿ ನನಗೆ ಏಯ್ಟ್ ಓ ಕ್ಲಾಕ್ ಆಗಿಬಿಡುತ್ತೆ. ಸೊ ಅವನ್ನ ಕೆಳಗಡೆ ಬಿಡೋದಕ್ಕೆ ಅಂತ ಹೋಗ್ತೀನಿ. ಸೊ ಹಾಗಾಗಿ ನನಗೆ ಎದ್ದು ಕೂಡಲೇ ರಂಗೋಲಿ ಹಾಕೋದಕ್ಕಾಗಲ್ಲ. ಸಮ್ಟೈಮ್ಸ್ ಟೈಮ್ ಇದ್ದಾಗ ಏನಾದರೂ ಬೇಯೋದಕ್ಕಿಟ್ಟಾಗ ಆ ಒಂದು ಗ್ಯಾಪಲ್ಲಿ ಒಂದು ಐದು ನಿಮಿಷದಲ್ಲಿ ಹಾಕೋಬಿಡ್ತೀನಿ. ಒಂದೊಂದು ಸಲ ಹಾಕೋದಕ್ಕೆ ಆಗೋದೇ ಇಲ್ಲ. ಆ ರೀತಿ ಆದಾಗ ಈವ್ನಿಂಗ್ ಏನಾದರೂ ಪೂಜೆ ಮಾಡ್ತೀನಲ್ಲ ಆ ಟೈಮಲ್ಲಿ ಹಾಕ್ತೀನಿ, ಗೋಧೂಳಿ ಟೈಮಲ್ಲಿ. ಇಲ್ಲ ಅಂತಂದರೆ ಫ್ರೈಡೆ ಮತ್ತು ಮಂಡೇ ಆ ಥರ ಹಾಕೋತೀನಿ. ಸೊ ರಂಗೋಲಿ ಎಲ್ಲ ಹಾಕಿದ ನಂತರ ದೇವ್ರ ಪಾತ್ರೆಗಳನ್ನು ತೊಳೆದಿಟ್ಟಿರೋದ್ರಿಂದ ನನಗೆ ಪೂಜೆ ಮಾಡೋದಕ್ಕೆ ಈಸಿ ಆಯಿತು. ನೈವೇದ್ಯಕ್ಕೂ ಕೂಡ ಏನು ಮಾಡಿಕೊಳ್ಳೇ ಇಲ್ಲ, ಟೈಮ್ ಆಗೋಗಿರೋದ್ರಿಂದ. ಈವ್ನಿಂಗು ದೀಪ ಹಚ್ಚುವಾಗ ನೈವೇದ್ಯ ಏನಾದರೂ ಮಾಡೋಣ ಸಿಂಪಲ್ಲಾಗಿ ಅಂತ ಹೇಳಿ ಇವಾಗ ಜಸ್ಟ್ ಹಣ್ಣನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈ ರೀತಿ ಆಷಾಢ ಮಾಸ ಅಂತಂದರೆ ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಬಿಟ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ.
ಮುಂಚೆ ಎಲ್ಲ ಅಮ್ಮನ ಮನೇಲಿದ್ದಾಗ ಬೇಗನೆ ಅಮ್ಮ ತಿಂಡಿ ಎಲ್ಲ ಮಾಡ್ಕೊಳ್ಳೋರು, ಪೂಜೆದೆಲ್ಲ ನಾನು ನೋಡ್ಕೋತಾ ಇದ್ದೆ. ಬಟ್ ಇಲ್ಲಿ ಇವಾಗ ಸಿಸ್ಟರ್ ಕೂಡ ಇರಲಿಲ್ಲ, ನಾನು ಒಬ್ಬಳೇ ಇರೋದ್ರಿಂದ ಎಲ್ಲನೂ ಮೇಂಟೈನ್ ಮಾಡೋದಕ್ಕೆ ಆಗಲಿಲ್ಲ. ಅದು ಒಂದು ಬೇಜಾರು, ಲೇಟಾಗಿ ಪೂಜೆ ಮಾಡ್ತೀನಿ ಅಂತ. ಯಾವುದೇ ಪೂಜೆ ಆದರೂ ಅಷ್ಟೇ ಒಂದು ಸಿಕ್ಸ್ ಓ ಕ್ಲಾಕ್ ಒಳಗಡೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಬಟ್ಟು ಲೇಟಾಗಿ ಎದ್ದಿದ್ದರಿಂದ ಮಾಡೋದಕ್ಕಾಗಲಿಲ್ಲ. ಬಟ್ it's okay ಅಂತ ಹೇಳಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಬಟ್ ಪೂಜೆ ಅಂತೂ ಮಾಡಬೇಕು. ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ದೀಪ ಹಚ್ಚಿದ ನಂತರ ಕಡ್ಡಿನ ದೇವ್ರ ಮನೆಯಲ್ಲೇ ಬಿಡಬಾರ್ದು ಅಂತ ಹೇಳಿ ಅದನ್ನು ಎತ್ತಿಟ್ಟು ಹೊರಗಡೆ ಬಿಸಾಡಬೇಕು, ಅದು ಮನೆಗೆ ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ. ಸೊ ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಇದನ್ನು ದಯವಿಟ್ಟು ಫಾಲೋ ಮಾಡಿ, ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇನ್ನು ಆಷಾಢ ಮಾಸದ ಬಗ್ಗೆ ಹೇಳೋದಾದರೆ ಜೂನ್ ಇಪ್ಪತ್ತಾರರಿಂದ ಜುಲೈ ಇಪ್ಪತ್ತ್ನಾಲ್ಕರವರೆಗೆ ನಾಲ್ಕು ವಾರಗಳ ಕಾಲ ಇರುತ್ತೆ ಇದು ಆಷಾಢ ಮಾಸ. ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಒಂದು ಆಷಾಢ ಮಾಸ ಶುಕ್ರವಾರದ ದಿನ ಲಕ್ಷ್ಮಿಯನ್ನು ನಾವು ಪೂಜೆ ಮಾಡಿದ್ರೆ ಮನೆಗೆ ತುಂಬಾ ಶ್ರೇಯಸ್ಸು ಅಂತ ಕೂಡ ಹೇಳ್ತಾರೆ. ಬಟ್ ಎಲ್ರಿಗೂ ಅನುಕೂಲ ಇರೋದಿಲ್ಲ ಮಾಡೋದಕ್ಕೆ, ಕೆಲವರಿಗೆ ಸಮಯದ ಅಭಾವ ಇರುತ್ತೆ. ಲಕ್ಷ್ಮೀ ಫೋಟೋ ಇದ್ದರೂ ಕೂಡ ಸಾಕಂತೆ. ಲಕ್ಷ್ಮೀ ಫೋಟೋ ಫೋಟೋ ಅಥವಾ ಕಳಶವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಕುಂಕುಮಾರ್ಚನೆ ಎಲ್ಲ ಮಾಡಿ. ಬಟ್ ನಾನು ಅದೇನೂ ಮಾಡಲಿಲ್ಲ, ಜಸ್ಟ್ ಹಾಗೆ ಪೂಜೆ ಮಾಡ್ತೀನಿ ಅಷ್ಟೇ. ನೆಕ್ಸ್ಟು ಪೂಜೆ ಎಲ್ಲ ಆಗಿದ ನಂತರ ಫ್ರೆಂಡು ಫೋನ್ ಮಾಡಿ ಹೇಳಿದ್ರು ಟೆಂಪಲಿಗೆ ಹೋಗೋಣ ಅಂತ ಹೇಳಿ. ಹೇಗೂ ಟೆಂಪಲಿಗೆ ಹೋದರೆ ಒಳ್ಳೇದಲ್ವಾ, ಮೊದಲನೇ ಆಷಾಢ ಶುಕ್ರವಾರ ಅಂತ ಹೇಳಿ. ಪೂಜೆ ಎಲ್ಲ ಆಗಿದೆ, ಹೇಗೋ ರೆಡಿಯಾಗಿದ್ದೀನಲ್ಲ ಹೋಗೋಣ ಅಂತ ಹೇಳಿ, ತಿಂಡಿ ತಿನ್ಕೋಣ ಅಂತ ಹೇಳಿ ತಿನ್ನೋದಕ್ಕೆ ಅಂತ ಬಂದೆ. ದೋಸೆ ಮಾಡಿದ್ದೆ ಆ್ಯಕ್ಚುಲಿ ನಾನು. ಫುಲ್ ಹಸುವಾಗ್ಬಿಟ್ಟಿತ್ತು, ಟೆನ್ ತರ್ಟಿ ಆಗಿಬಿಟ್ಟಿತ್ತು. ದೋಸೆ ಮಾಡಿ ತಿನ್ನೋಷ್ಟರಲ್ಲಿ ಆಗಲ್ಲ ಅಂತ ಹೇಳಿ ಹಸ್ಬೆಂಡ್ಗೆ ಅಂತ ಹೇಳಿ ಟೊಮೊಟೊ ಪಲಾವ್ ಮಾಡಿದ್ದೆ, ಚಟ್ನಿ ಮತ್ತು ಅದು ಅದನ್ನೇ ತಿನ್ಬೇಡ, ದೋಸೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅದನ್ನೇ ತಿಂದೆ. ಇಲ್ಲಿ ದೋಸೆ ಮತ್ತು ಗ್ರೇವಿ ಎಲ್ಲ ಮಾಡಿದ್ದೆ, ಅಲ್ಲಿಗೆ ಟೊಮೊಟೊ ಪಲಾವ್ ಮತ್ತು ಪಂಚಾಮೃತ ಮಾಡಿಕೊಟ್ಟಿದ್ದೆ. ಸೊ ಇವಾಗ ತಿಂಡಿ ಎಲ್ಲ ತಿಂದು ರೆಡಿಯಾಗಿ ಹೊರಡಬೇಕು. ಫ್ರೆಂಡ್ಸ್ ಮೂರು ಜನನೂ ಹೋಗ್ತಾ ಇದ್ದೀವಿ. ಒಂದೆರಡು ಮೂರು ಕಿಲೋಮೀಟ್ರ್ ಆಗುತ್ತೆ. ಸೊ ನಡ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಹೇಳಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಆಷಾಢ ಅಂತಂದರೆ ಟೆಂಪಲ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ, ವಿಶೇಷ ಪೂಜೆಗಳು ಕೂಡ ಇರುತ್ತೆ. ಸೊ ಪಾಪು ಬರೋ ಅಷ್ಟರಲ್ಲಿ ಬರಬೇಕು ಅಂತ ಹೇಳಿ ರೆಡಿಯಾಗಿ ಲೆವೆನ್ ಓ ಕ್ಲಾಕ್ಗೆ ಹೊರಡ್ತಾ ಇದ್ದೀವಿ. ಹನ್ನೆರಡು ಗಂಟೆಗೆ ಅಲ್ಲಿ ಪೂಜೆ ಸ್ಟಾರ್ಟ್ ಆಗುವಂಥದ್ದು. ಸೊ ಪಾಪು ಒನ್ ತರ್ಟಿಗೆಲ್ಲ ಬರೋದು, ಅಷ್ಟರಲ್ಲಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ರಶ್ ಇರುತ್ತೋ ಏನೋ ನೋಡಬೇಕು ಇವತ್ತು, ಆಷಾಢ ಬೇರೆ ಆಗಿರೋದ್ರಿಂದ. ಹೋಗಿ ನೋಡಿದ್ರೆ ಟೆಂಪಲ್ ಹತ್ರ ತುಂಬಾ ವೆಹಿಕಲ್ಸ್ಗಳಿತ್ತು, ತುಂಬ ರಶ್ ಕೂಡ ಇತ್ತು. ಹೋಗೋರ್ಗು ನಮಗೆ ಗೊತ್ತಿರಲಿಲ್ಲ ಅಷ್ಟೊಂದು ರಶ್ ಇರುತ್ತೆ ಅಂತ ಹೇಳಿ. ನಾವು ಪೂಜೆ ಏನೂ ತಗೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಹೂವಾದರೂ ಕೊಡೋಣ ದೇವ್ರಿಗೆ ಅಂತ ಹೇಳಿ ಹೂ ತಗೋತಾ ಇದ್ದೀವಿ. ಅಲ್ಲಿ ಯಾಕೆ ಅಷ್ಟೊಂದು ರಶ್ ಇತ್ತು ಅಂತಂದರೆ ಅಲ್ಲಿ ಶ್ರೀಚಕ್ರ ಅರ್ಚನೆ, ಕುಂಕುಮಾರ್ಚನೆ ಇತ್ತು ಇವತ್ತು, ಶ್ರೀಚಕ್ರ ಪೂಜೆ ಇತ್ತು. ಸೊ ಅದರದ್ದು ಅಭಿಷೇಕ ತುಂಬಾ ಲೇಟ್ ಆಗುತ್ತಂತೆ. ಹೂ ತೊಗೋಬೇಕಾದ್ರೆ ಆಂಟಿ ಹೇಳಿದ್ರು ಒಂದು ಟೂ ಅವರ್ ಆಗುತ್ತೆ ಪೂಜೆ ಅಂತ ಹೇಳಿ. ಆವಾಗ ನನಗೆ ಸ್ವಲ್ಪ ಭಯ ಆಗ್ತು, ಯಾಕಂತಂದರೆ ಪಾಪು ಬರೋ ಅಷ್ಟರಲ್ಲಿ ಹೋಗೋದಕ್ಕಾಗುತ್ತೋ ಇಲ್ವೋ ಅಂತ.
पद्मे स्थितां पद्मवर्णां त्वामिहोपह्वये श्रियं चन्द्रां प्रभासां यशसा ज्वलन्ते श्रियं लोके देवदुष्टामदारां त्वां पत्नी शरणमहं प्रपद्ये। अलक्ष्मीर्मे नश्यतां त्वां वृणे आदित्यवर्णे तपसोऽधिजातो वनानि तपसानुतन्त्वमायान्तरायाच बाह्या अलक्ष्मीः उपैतु मां देवसखः कीर्तिश्च मणिना सह प्रादुर्भूतोऽस्मि राष्ट्रेऽस्मिन् कीर्तिमृद्धिं ददातु।
ಶ್ರೀಚಕ್ರ ಪೂಜೆ ಇದ್ದು ನಮಗೆ ಗೊತ್ತಿರಲಿಲ್ಲ, ಹೋದ್ಮೇಲೆ ಗೊತ್ತಾಯಿತು. ಬಟ್ ಇನ್ನೇನು ಮಾಡೋದು ಅಂತ ಹೇಳಿ ಹೊರಗಡೆ ಎಲ್ಲೂ ಜಾಗನೇ ಇರಲಿಲ್ಲ, ಒಳಗಡೆನೇ ಹೋಗಿ ಟೆಂಪಲ್ ಒಳಗಡೆ ಕೂತ್ಕೊಂಡ್ವಿ. ಬಟ್ ಆ ಪೂಜೆ ಮುಗಿಯೋವರೆಗೆ ಒಳಗಡೆ ಇಲ್ಲಿ ದೇವರಿಗೆ ಪೂಜೆ ಮಾಡೋ ಮಾಡೋದಿಲ್ವಂತೆ. ಸೊ ಹಾಗಾಗಿ ವೆಯ್ಟ್ ಮಾಡೋ ಥರ ಆಗೋಯಿತು. ಹನ್ನೆರಡು ಗಂಟೆಗೆ ಇದ್ದಂತಹ ಮಂಗ್ ಮಹಾಮಂಗಳಾರತಿ ಮತ್ತು ಅಭಿಷೇಕ ಒಂದು ಕಾಲ ಆಗೋಯಿತು. ನನ್ನ ಮಗ ಬೇರೆ ಒಂದೂವರೆಗೆ ಬರ್ತಾನೆ ಅಂತ ಹೇಳಿ ಫ್ರೆಂಡ್ಗೆ ಫೋನ್ ಮಾಡಿ ಹೇಳಿದ್ವಿ, ಅವ್ರ ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿ. ಪೂಜೆ ಎಲ್ಲ ಮುಗಿಯೋ ಅಷ್ಟರಲ್ಲಿ ಒಂದೂವರೆನೇ ಆಗ್ಬಿಡ್ತು. ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದು ಪ್ರಸಾದ ಎಲ್ಲ ತಿಂದ್ಕೊಂಡು ಬರೋ ಅಷ್ಟೊತ್ತಿಗೆ ಅಲ್ಲೇ ಒಂದು ಮುಕ್ಕಾಲು ಎರಡು ಗಂಟೆ ಆಗ್ಬಿಡ್ತು ಟೆಂಪಲಲ್ಲೇ. ಫ್ರೆಂಡ್ಗೆ ಪದೇ ಪದೇ ಕೇಳ್ತಾನೆ ಇದ್ವಿ, ಪಾಪು ಹೇಗಿದ್ದಾನೆ ಅಂತ ಹೇಳಿ. ಅಮ್ಮ ಬೇಕು ಅಮ್ಮ ಬೇಕು ಅಂತ ಇದ್ನಂತೆ, ಬಟ್ ಬರೋ ತನಕ ಇದ್ದ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಬಾಯ್ ಆಲ್.